ಅದರಲ್ಲಿ ಬಾಕಿ ಇರ್ತಕ್ಕಂಥದಕ್ಕೆ ಒಂದು ವಿಶೇಷ ಕಾರ್ಯಕ್ರಮವನ್ನ ನಮ್ಮ ಸಚಿವರು ನೀರಾ ನಮ್ಮ ಮೀನುಗಾರಿಕೆ ಸಚಿವರ ಕಡೆಯಿಂದ ಒಂದು ಸ್ಪೆಷಲ್ ಪ್ರಾಜೆಕ್ಟ್ ಅನ್ನ ನಾವು ಡಿಸೈನ್ ಮಾಡಿಸ್ತಾ ಇದ್ದೇವೆ.
ಹಾ ಕಿವಿ ಅಧ್ಯಕ್ಷರೇ, ಈ ಭಾಷಣ ಎಲ್ಲ ಇದು ನೋಡಿ, ಈ ಭಾಷಣ ಈ ಭಾಷಣ ಇದೆಯಲ್ಲ, ಕಿವಿ ಮೇಲೆ ಹೂವ,
ಅದನ್ನ ಆದಷ್ಟು ಕ್ಯಾಬಿನೆಟ್ಗೆ ತಗೊಂಡು ಬಂದು ಮಾಡುವಂತ ಕೆಲಸವನ್ನ ಮಾಡ್ತೇವೆ ಅಧ್ಯಕ್ಷರೇ. ಹಾಗೂ ಆ ಈಗ ಬೆಳೆ ಹಾನಿಗೆ ಬಂದ್ರೆ ಮಾನ್ಯ ಅಧ್ಯಕ್ಷರೇ, ರಾಜ್ಯದಲ್ಲಿ ಸುಮಾರು ಕಡೆ ಆ ಜಮೀನುಗಳಿಗೂ ಕೂಡ ನೀರು ನುಗ್ಗಿ ಇದರಲ್ಲಿ ಸುಮಾರು ಅಗ್ರಿಕಲ್ಚರಲ್ ಕ್ರಾಪ್ ಅಲ್ಲಿ ಮುನ್ನೂರ ಎಪ್ಪತ್ತೊಂದು ಹೆಕ್ಟೇರ್, ಹಾರ್ಟಿಕಲ್ಚರ್ ಕ್ರಾಪ್ ಅಲ್ಲಿ ಮುನ್ನೂರ ಐವತ್ತೊಂದು ಹೆಕ್ಟೇರ್ ಇದು ಬೆಳೆ ಹಾನಿ ಆಗಿದೆ.
ಕಿವಿ ಮೇಲೆ ಹೂವ, ಕಿವಿ ಮೇಲೆ ಹೂವ.
ಇದು ಪ್ರಿಲಿಮಿನರಿ ಅಷ್ಟೇ. Latest last two three days ಅಲ್ಲಿ ಇನ್ನ ಹೆಚ್ಚಿಗೆ ಬೆಳೆ ಹಾನಿ ಆಗಿದೆ. ಆ ರಿಪೋರ್ಟ್ ನನ್ಗೆ ಇವತ್ತು ಸಂಜೆ ಒಳಗಡೆ ಬರ್ತದೆ. ಅದಲ್ಲದೆ ಮನೆಗಳು ಮನೆಗಳು ಕೂಡ ಸುಮಾರು ಎರಡು ಸಾವಿರದ
ಈ ಉತ್ತರ ಕಿವಿ ಮೇಲೆ ಹೂವ ನೀವೇ ಕೊಟ್ಟಿರೋದು, ನಾವಲ್ಲ, ನಾವು ತಂದಿಲ್ಲ, ನಾವು ತಂದಿಲ್ಲ ಹೂವ, ನೀವು ಕೊಟ್ಟಿರೋ ಹೂವನೇ ತಗೊಂಡಿದ್ದೀರಿ.
ನಾಲ್ಕು ನೂರ ಐವತ್ತು ಮನೆಗಳು ಕೆಲವು ಭಾಗಶಃ ಹಾನಿ ಆಗಿದೆ, ಕೆಲವು ಗಂಭೀರ ಹಾನಿ ಆಗಿದೆ, ಕೆಲವು ಸಂಪೂರ್ಣ ಹಾನಿ ಆಗಿದೆ.
ಏನು ಮಾಡಕ್ಕಾಗಲ್ಲ, ಕ್ರಮ ತೆಗೆದುಕೊಳ್ಳಕ್ಕಾಗಲ್ಲ, ನೀವೇ ಕೊಟ್ಟಂಗಾಯ್ತು ಸ್ಪೀಕರ್.
ಮಾನ್ಯ ಶಾಸಕರುಗಳು ಮಾತನಾಡುವಂತಹ ಸಂದರ್ಭದಲ್ಲಿ ಈ ಯಾರಿಗೆ ಮನೆ ಹಾನಿ ಆಗಿದೆ ಅವರಿಗೆ ಪರಿಹಾರ ಕೊಡುವ ವಿಷಯದ ಬಗ್ಗೆ ಮಾತನಾಡಿದ್ದಾರೆ.
ಎತ್ಕೊಂಡು ಹೋಗ್ಬಿಡಪ್ಪ.
ಅವರಿಗೆ ಬರೀ ಪರಿಹಾರ ಕೊಟ್ರೆ ಸಾಲದು ಅಂತಾನೂ ಕೂಡ ಶಾಸಕರು ಹೇಳಿದ್ದಾರೆ. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ಅವರಿಗೆ ಪರಿಹಾರ ಅಷ್ಟೇ ಅಲ್ಲ, ಅವರಿಗೆ ಮನೆಯನ್ನು ಕೂಡ ನಾವು ಸ್ಯಾಂಕ್ಷನ್ ಮಾಡಿ ಕೊಡ್ತೇವೆ.
ಹೂವ ಹೂವ ಕಿವಿ ಮೇಲೆ ಹೂವ,
ಪರಿಹಾರ ಅಷ್ಟೇ ಅಲ್ಲ, ಮನೆಯನ್ನು ಕೂಡ ನಾವು ಸ್ಯಾಂಕ್ಷನ್ ಮಾಡಿ ಕೊಡ್ತೇವೆ.
ಹೂವ ಹೂವ
ಇದು ಯಾವುದೋ ಗ್ರಾಮ ಪಂಚಾಯತಿಗೆ ಕಳಿಸೋದು, ಅವರಿಗೆ ಇವರಿಗೆ ಆ ರೀತಿ ಪ್ರೊಸೀಜರ್ ಮಾಡದೆ ಯಾರಿಗೆ ಮನೆ ಹಾಳಾಗಿದೆ ಅವರಿಗೆ ನೇರವಾಗಿ ಒಂದು ಮನೆಯನ್ನ ಸ್ಯಾಂಕ್ಷನ್ ಮಾಡಿಕೊಡುವಂತ ಸರಳೀಕೃತ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಡ್ತೇವೆ ಅಧ್ಯಕ್ಷರೇ.
ತೋರ್ಸ್ ಮಕ್ಕಳ ಇಟ್ಕೊಂಡು ತೋರ್ಸ್. ಹೂವ ಹೂವ ಕಿವಿ ಮೇಲೆ ಹೂವ, ಕಿವಿ ಮೇಲೆ ಹೂವ, ಕಿವಿ ಮೇಲೆ ಹೂವ,
ಮತ್ತು ಏನು ಬೆಳೆ ಹಾನಿ ಆಗಿದೆ, ಆ ಬೆಳೆ ಹಾನಿಗೆ ತತ್ಕ್ಷಣ ಪರಿಹಾರ ಕೊಡ್ಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ.
ಕಿವಿ ಮೇಲೆ ಹೂವ, ಕಿವಿ ಮೇಲೆ ಹೂವ.
ಅವರು ಜಿಲ್ಲಾಧಿಕಾರಿಗಳು ಕೆಲವು ನಿಮ್ದು ಆನ್ಲೈನ್ ಪೋರ್ಟಲ್ ಅನ್ನ ಓಪನ್ ಮಾಡಿಲ್ಲ ಅಂತ ಹೇಳಿದ್ದಾರೆ.
ಆ ಸುಳ್ಳು ಸುಳ್ಳು, ದುಡ್ಡಿಲ್ಲ, ಸೂಚನೆ ಕೊಟ್ಟೆ ದುಡ್ಡಿಲ್ಲ.
ಅದು ನಮ್ ಕಡೆಯಿಂದ ಆಗ್ಬೇಕಾಗಿದೆ. ಅದನ್ನ ನಾನು ತತ್ಕ್ಷಣ ಪೋರ್ಟಲ್ ಅನ್ನ ಓಪನ್ ಮಾಡಿಸಿ ಯಾರ್ದು ಬೆಳೆ ಹಾನಿ ಆಗಿದೆ ಅವರಿಗೆ ನಾರ್ಮ್ಸ್ ಪ್ರಕಾರವಾಗಿ ಪರಿಹಾರ ಕೊಡಿಸ್ತಕ್ಕಂತ ಕೆಲಸವನ್ನು ಕೂಡ ನಾವು ಮಾಡ್ತೇವೆ ಅಧ್ಯಕ್ಷರೇ.
ಬಿರಿ
ಇನ್ನು ಉಳಿದ ಹಾಗೆ ಈಗ ಅಧ್ಯಕ್ಷರೇ,
ಬಿರಿ ಸೂಚನೆಗಳೇ, ಕೆಲಸ ಇಲ್ಲ, ಬಿರಿ ಸೂಚನೆ, ದುಡ್ಡಿಲ್ಲ, ಏನೂ ಇಲ್ಲ, ಸೂಚನೆಗಳಂತೂ ಲೆಕ್ಕ ಇಲ್ಲ ಸೂಚನೆ.
ನಮಗೆ ಒಂದು ವಿಷಯ ಏನು ಅಂತ ಹೇಳಿದ್ರೆ, ಕಳೆದ ವರ್ಷ ಬಹಳ ಭೀಕರವಾದಂತ ಬರಗಾಲ ರಾಜ್ಯದಲ್ಲಿ ಆಗಿತ್ತು. ಈ ವರ್ಷ ನಮಗೆ ಒಳ್ಳೆ ಮಳೆ ಬೇಕಿತ್ತು, ಒಳ್ಳೆ ಮಳೆ ಬೇಕಿತ್ತು.
ಹಾ,
ಕೆಲವರಿಗೆ ತೊಂದರೆ ಆಗಿದೆ, ಅವರ ಬಗ್ಗೆ ನಮ್ಗೆ ಸಹಾನುಭೂತಿ ಇದೆ, ಅವರ ತೊಂದರೆಗೆ ನೆರವು ಕೊಡುವಂತ ಕೆಲಸ ನಾವು ಮಾಡ್ತೇವೆ.
ಕಾಂಗ್ರೆಸ್ ಕ್ಷೇತ್ರಕ್ಕೆ ಎಲ್ಲ ಕಾಂಗ್ರೆಸ್ಸಿನ ಶಾಸಕರಿಗೆ ತಲಾ ಸಾವಿರ ಕೋಟಿಯನ್ನ ಬಿಡುಗಡೆಯನ್ನ ಕೃಷ್ಣ ಬೈರೇಗೌಡರು ಫ್ಲಡ್ ಗೋಸ ಮಾಡಿದ್ದಾರೆ.
ಆದ್ರೆ ಈ ಮಳೆ ಬಂದಿದ್ರಿಂದ ಇವತ್ತು ಜಲಾಶಯಗಳು ಜಲಾಶಯಗಳಿಗೆ ನೀರು ಬಂದಿದೆ.
ಎಲ್ಲ ಹಾ ಸೂಚನೆ ನೀಡಲಾಗಿದೆ. ಎಲ್ಲರೂ ಹಾ ಎಲ್ಲಾರು ಈಸ್ಕೊಂಬಿಡ್ರಿ.
ಶೇಕಡ ಅರವತ್ತರಷ್ಟು ನಮ್ಮ ಜಲಾಶಯಗಳಲ್ಲಿ ಈ ವರ್ಷ ನಾವು ನೀರು ತುಂಬಿದೆ. ಅದೇ ಹೋದ ವರ್ಷಕ್ಕೆ ನಾವು ಹೋಲಿಕೆ ಮಾಡಿದ್ರೆ ಈ ದಿನದ್ದು ಆ.
ಬೋಗಸ್ ಸೂಚನೆ, ಬೋಗಸ್ ಸೂಚನೆ. ಹೋದ ವರ್ಷ ಒಟ್ಟು ನಮ್ಮ ಜಲಾಶಯಗಳ ಸಂಗ್ರಹಣಾ ಸಾಮರ್ಥ್ಯ ಎಂಟು ನೂರ ತೊಂಬತ್ತೈದು ಟಿ ಎಂ ಸಿ. ಹೋದ ವರ್ಷ ಇದೇ ಸಮಯಕ್ಕೆ ನಮ್ಮ ಜಲಾಶಯಗಳಲ್ಲಿ ಇದ್ದಿದ್ದು ಬರೀ ಇನ್ನೂರ ನಲವತ್ತ್ ಮೂರು ಟಿ ಎಂ ಸಿ. ಆದ್ರೆ ಈ ವರ್ಷ ಸಂತೋಷದಿಂದ ಸದನದ ಜೊತೆಗೆ ಹಂಚಿಕೊಳ್ತೇನೆ, ಹೋದ ವರ್ಷ ಇದ್ದಿದ್ದು ಇನ್ನೂರ ನಲವತ್ಮೂರು ಟಿ ಎಂ ಸಿ ಸ್ಟೋರೇಜು, ಈ ವರ್ಷ ಐನೂರ ಮೂವತ್ತಾರು ಟಿ ಎಂ ಸಿ ಸ್ಟೋರೇಜ್ ಆಗಿರೋದು. ಇದರಿಂದ ಕೆಲವರಿಗೆ ತೊಂದರೆ ಆಗಿದೆ, ಅವ್ರ ಬಗ್ಗೆ ಅವ್ರ ಜೊತೆಗೆ ಸರ್ಕಾರ ನಿಲ್ಲುತ್ತೆ, ನಮ್ ಧರ್ಮ ಇದು, ನಮ್ ಕರ್ತವ್ಯ. ಆದ್ರೆ ಈ ಐನೂರ ಮೂವತ್ತಾರು ಟಿ ಎಂ ಸಿ ನೀರು ಜಲಾಶಯಗಳಿಗೆ ಬಂದಿರೋದು ಕೂಡ ರಾಜ್ಯದ ಲಕ್ಷಾಂತರ ರೈತರಿಗೆ ಈ ವರ್ಷ ಅವರ ಮನಸ್ಸು ಹೃದಯ ತುಂಬುವಷ್ಟು ಒಂದು ಬೆಳೆ ಬೆಳಿಲಿಕ್ಕಾದ್ರೂ ಈ ವರ್ಷ ಮಳೆ ನಮ್ಗೆ ಸಹಾಯ ಮಾಡಿದೆ ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಜ್ಞಾಪಕದಲ್ಲಿ ಇಟ್ಕೋಬೇಕಾಗುತ್ತೆ. ನಾವು ಯಾವ್ಯಾವ ನದಿಯಲ್ಲಿ ಎಷ್ಟು ನೀರು ಹರಿತಾ ಇದೆ ಅನ್ನೋದನ್ನು ಕೂಡ ನಾವು ಮಾನಿಟರ್ ಮಾಡ್ತಾ ಇದ್ದೇವೆ. ಪ್ರತಿಯೊಂದು ನದಿಗೂ ಕೂಡ ಸ್ವಾಭಾವಿಕ ಹರಿವು ಎಷ್ಟು, ಆದ್ರೆ ಇವತ್ತು ಎಷ್ಟಿದೆ, ಡೇಂಜರ್ ಲೆವೆಲ್ ಎಷ್ಟು ಅಂತಾನು ಕೂಡ ನಾವು ಪ್ರತಿ ನದಿಗೂ ಮ್ಯಾಪಿಂಗ್ ಮಾಡಿದ್ದೇವೆ.
ಸರ್ಕಾರನೇ ಡೇಂಜರ್ ಅಲ್ಲಿ ಇದೆ, ಬದುಕಲ್ಲ ಅಂತ ನಾಲ್ಕು ಜನ ಮಿನಿಸ್ಟರ್ ಹೇಳ್ಬಿಟ್ಟಿದ್ದಾರೆ.
We are watching. ಯಾವುದೇ ನದಿ ಡೇಂಜರ್ ಲೆವೆಲ್ಗೆ ಬಂದ ಕೂಡಲೇ ನಾವು ಅದಕ್ಕೆ ಇನ್ನೂ ಹೆಚ್ಚಿನ ಕ್ರಮಗಳನ್ನ ತೆಗೆದುಕೊಳ್ತೇವೆ.
ಸರ್ಕಾರ ಬಿದ್ದೋಗ್ತೈತೆ, ಸರ್ಕಾರ ಬಿದ್ದೋಗ್ತೈತೆ ಅಂತ ಹೇಳಿದ್ದಾರೆ. ಸರ್ಕಾರ ಇನ್ ಡೇಂಜರ್, ಸರ್ಕಾರನೇ ಡೇಂಜರ್ ಅಲ್ಲಿ ಐತೆ.
ಮಾನ್ಯ ಅಧ್ಯಕ್ಷರೇ, ಉದಾಹರಣೆಗೆ ಅಘನಾಶಿನಿ ನದಿಯಲ್ಲಿ ನಮ್ಮದು ಇಪ್ಪತ್ತು ಸಾವಿರ ಕ್ಯೂಸೆಕ್ಸ್ ಬಂದ್ರೆ ಅದು ಫ್ಲಡ್ ಲೆವೆಲ್ ಇಂದ ಮೇಲೆ ಮೀರಿದ ಹಾಗೆ, ಹಾಗೂ ಹದಿನೇಳು ಸಾವಿರ ಅಂತ ಹೇಳಿದ್ರೆ ಡೇಂಜರ್ ಲೆವೆಲ್.
ಕಾಂಗ್ರೆಸ್ ಡೇಂಜರ್.
ಈಗ ಹಾಲಿ ಹರಿವು ಹದಿನೇಳು ಸಾವಿರ ಇದೆ. ಇದೇ ತರ ಪ್ರತಿಯೊಂದು ನದಿಗೂ ಕೂಡ danger level, flood level mapping ಮಾಡಿದ್ದೇವೆ. ಮತ್ತು ನಾವು ಎವ್ರಿ ಫೈವ್ ಅವರ್ಸ್ ಯಾವ್ಯಾವ ನದಿಯಲ್ಲಿ ನೀರಿನ ಮಟ್ಟ ಯಾವ್ಯಾವ ನದಿಯಲ್ಲಿ ನೀರಿನ ಮಟ್ಟ ಎಷ್ಟು ಅನ್ನೋದನ್ನ ನಾವು ಅಬ್ಸರ್ವ್ ಮಾಡ್ತೇವೆ ಮಾನ್ಯ ಅಧ್ಯಕ್ಷರೇ. ಈಗ ಉದಾಹರಣೆಗೆ ಕೆ ಆರ್ ಎಸ್ ಗೆ ಹರಿದು ಬರ್ತಾ ಇರ್ತಕ್ಕಂತ ನೀರಿನ ಪ್ರಮಾಣ ಇವತ್ತು ಆಸ್ ಆಫ್ ಟುಡೇ ಮಾರ್ನಿಂಗ್ ನಲವತ್ನಾಲ್ಕು ಸಾವಿರ ಆರ್ನೂರ ಹದಿನೇಳು ಕ್ಯೂಸೆಕ್ಸ್ ಹರಿದು ಬರ್ತಾ ಇದೆ. ಆದ್ರೆ ಕೆ ಆರ್ ಎಸ್ ಗೆ ನಾವು ಎಂಬತ್ ಸಾವಿರ ಕ್ಯೂಸೆಕ್ಸ್ ವರೆಗೂ ಹರಿದು ಬಂದ್ರು ಕೂಡ ನಮ್ಗೆ ಏನು ತೊಂದರೆ ಇಲ್ಲ. So we are well below that flood level ಇದ್ದೇವೆ. ಆಲ್ಮಟ್ಟಿ ಯಾಕಂದ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ರಾಜ್ಯದಲ್ಲಿ ನೀರು ಹರಿಯುವಂತದ್ದು ಅಂದ್ರೆ ಕೃಷ್ಣೆ. ಕೃಷ್ಣೆಯಲ್ಲಿ ನಮಗೆ ಎರಡು ಲಕ್ಷ ಕ್ಯೂಸೆಕ್ಸ್ ದಾಟಿದ್ರೆ ನಾವು ಆಗ ಆತಂಕಕ್ಕೆ ಒಳಗಾಗಬೇಕು. ಇವತ್ತು ಬೆಳಿಗ್ಗೆ ವರದಿಯ ಪ್ರಕಾರ ಆಲಮಟ್ಟಿಗೆ ಒಳಗೆ ಹರಿದು ಬರ್ತಾ ಇರೋದು ನಲವತ್ಮೂರು ಸಾವಿರದ ನಾಲ್ನೂರ ಎಪ್ಪತ್ತೆಂಟು ಕ್ಯೂಸೆಕ್ಸ್. ಕೃಷ್ಣೆ ಮುಂದುವರೆದು ನಾರಾಯಣಪುರ ನಾರಾಯಣಪುರ ರಿಸರ್ವಾಯರ್ಗೆ ಹರಿಯುವಂತ ಸಂದರ್ಭದಲ್ಲಿ ಅರವತ್ತೈದು ಸಾವಿರದ ಎಂಟುನೂರು ಇದೆ. ಸೊ ಹಾಗಾಗಿ ಎಲ್ಲವೂ ಕೂಡ ಡೇಂಜರ್ ಲೆವೆಲ್ ಗಿಂತ ಕಡಿಮೆ ಇದೆ.
ಕೊಡಪ್ಪ ಇಲ್ಲಿ ಎಲ್ಲಾರು ಕೊಡು.
ನಮಗೆ ಇವತ್ತು ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ಸ್ ಅಲ್ಲೂ ಕೂಡ ಇನ್ಫ್ಲೋ ಚೆನ್ನಾಗಿದೆ, ಕಾವೇರಿಯಲ್ಲೂ ಕೂಡ ಇನ್ಫ್ಲೋ ಚೆನ್ನಾಗಿದೆ. ಆ ತುಂಗಭದ್ರಾ ಬಹಳ ಸಂತೋಷದ ವಿಷಯ ಅಂದ್ರೆ ನಮಗೆ ತುಂಗಭದ್ರಾ ಆ ಭಾಗದಲ್ಲಿ ಬಳ್ಳಾರಿ, ಕೊಪ್ಪಳ, ರಾಯಚೂರು ಈ ಎಲ್ಲಾ ಭಾಗಗಳಲ್ಲಿ ರೈತರು ಬದುಕಬೇಕಾದ್ರೆ ತುಂಗಭದ್ರಾ ಮೇಲೆ ಆಶ್ರಿತರಾಗಿದ್ದಾರೆ. ಸಂತೋಷದ ವಿಷಯ ಅಂದ್ರೆ ತುಂಗಭದ್ರಾಗೆ ಒಳಹರಿವು ಒಂದು ಲಕ್ಷ ಆರು ಸಾವಿರದ ಏಳ್ನೂರ ಇಪ್ಪತ್ತ್ ಮೂರು ಕ್ಯೂಸೆಕ್ಸ್ ತುಂಗಭದ್ರಾಗೆ ಒಳಹರಿವು ಇದೆ. ತುಂಗಭದ್ರಾ ನದಿಯಲ್ಲಿ ಹೋದ್ ವರ್ಷ ಇದೇ ತಾರೀಕಿಗೆ ಬರೀ ಹನ್ನೊಂದು ಟಿ ಎಂ ಸಿ ನೀರಿತ್ತು. ಇವತ್ತು ತುಂಗಭದ್ರಾದಲ್ಲಿ ಐವತ್ತಾರು ಟಿ ಎಂ ಸಿ ನೀರು ಇವತ್ತಿನ ಬೆಳಗಿನ ಜಾವಕ್ಕೆ ಇದೆ. ಹಾಗಾಗಿ ಇದೆಲ್ಲವೂ ಕೂಡ ಒಂದು ಕಡೆ ನಮಗೆ ಭವಿಷ್ಯಕ್ಕೆ ಆತಂಕವನ್ನ ನಮಗೆ ತಡೆಗಟ್ಟುತ್ತೆ.
ಅಲ್ಲ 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 ಏ ಇದು ಕುಟ್ಟು ಕುಟ್ಟು ತೌಡು ಕುಟ್ಟು.
ಆದ್ರೆ ಈ ನೀರು ಎಲ್ಲಿಂದ ಬರುತ್ತೆ? ಮಲೆನಾಡು ಜಿಲ್ಲೆಗಳು, ಚಿಕ್ಕಮಗಳೂರು, ಶಿವಮೊಗ್ಗ, ಅಲ್ಲಿ ಕೊಡಗು, ಈ ಜಿಲ್ಲೆಗಳಲ್ಲಿ ಜನ ಸಮಸ್ಯೆ ಏನು ಅನುಭವಿಸ್ತಾ ಇದ್ದಾರೆ ಅದರ ಕಡೆಗೆ ಗಮನ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಆಶಯವಾಗಿದೆ.
ಏಯ್
ಈ ನಾವು ಫಸ್ಟ್ ಜುಲೈಯಿಂದ ಹತ್ತೊಂಬತ್ತನೇ ತಾರೀಕು ಜುಲೈಗೆ ರಾಜ್ಯದಲ್ಲಿ ಇನ್ನೂರ ನಲವತ್ತ ನಾಲ್ಕು ಮಿಲಿಮೀಟರ್ ಮಳೆ ಆಗಿದೆ.
ಕುಟ್ಟು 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 ತೌಡು ಕುಟ್ಟು ತೌಡು ತೌಡು
ಇದು ಸುಮಾರೊಂದು ಮೂವತ್ತು ನಲವತ್ತು ವರ್ಷಗಳಲ್ಲಿ ಹೈಯೆಸ್ಟ್ ರೈನ್ಫಾಲ್ ಆಗಿದೆ.
ತೌಡು ಕುಟ್ಟು ತೌಡು ಕುಟ್ಟು.
ಆದ್ರೆ ಓವರ್ ಆಲ್ ರಾಜ್ಯದಲ್ಲಿ ನಾವೇನು ಹೈಯೆಸ್ಟ್ ಅಲ್ಲಿ ಇಲ್ಲ. ಆದ್ರೆ ಬರೀ ಹತ್ತೊಂಬತ್ತು ದಿನದ್ದು ನೋಡಿದಾಗ ಬಹಳ ಹೆಚ್ಚಿನ ಮಳೆ ಆಗಿರೋದನ್ನ ನಾವು ಕಂಡಿದ್ದೇವೆ. ಹಾಗೆ ಮಲ್ನಾಡು ಭಾಗದಲ್ಲಿ ಐನೂರ ನಲವತ್ನಾಲ್ಕು ಮಿಲಿಮೀಟರ್ ಮಳೆ ಆಗಿದೆ. ಹಾಗೂ ಕೋಸ್ಟಲ್ ಭಾಗದಲ್ಲಿ ಸ್ವಲ್ಪ ಸಾವಿರದ ಒಂದೂರ ಐವತ್ನಾಲ್ಕು ಮಿಲಿಮೀಟರ್ ಆಗಿದೆ, ಸ್ವಲ್ಪ ಹೆಚ್ಚಾಗಿದೆ.
ಹ್ಮ್
ಆದ್ರೆ ಕೋಸ್ಟಲ್ ಭಾಗದಲ್ಲಿ ತಡೆದುಕೊಳ್ಳುವಂತ ಸಾಮರ್ಥ್ಯನೂ ಕೂಡ ಹೆಚ್ಚಾಗಿ ಇದೆ ಮಾನ್ಯ ಅಧ್ಯಕ್ಷರೇ.
ಅಲ್ಲ, ಕೃಷ್ಣ ಬೈರೇಗೌಡ ಭಾಷಣ ಕೇಳಿ ಸುರೇಶ್ ನಿದ್ದೆ ಹೊಡಿತಾವ್ರ ನೋಡಿ, ಸುರೇಶ್ ನಿದ್ದೆ ಹೊಡಿತಾವ್ರೆ.
ಹಾಗಾಗಿ ನಾವು ಈ ಮಲೆನಾಡು ಮತ್ತು ಕರಾವಳಿ ಇಲ್ಲಿ ಸ್ವಲ್ಪ ತೊಂದರೆಗೆ ಜಾಸ್ತಿ ಸಿಕ್ಕಾಕೊಂಡಿದ್ದಾರೆ.
ಆ ತಡೆಯಕ್ ಆಗ್ದಿರ ಭಾಷಣ ಕೇಳಿ ತಡೆಯಕ್ ಆಗ್ದಿರ ನಿದ್ದೆ ಹೊಡ್ತಾವ್ರ ಅವ್ರು. ಮಕ ನೋಡಿ, ಉಗ್ರ ಅಷ್ಟು ಉಗ್ರ.
ನಾನು ಈಗ ಮಾನ್ಯ ಮುಖ್ಯಮಂತ್ರಿಗಳು ನನ್ಗೆ ಸೂಚನೆ ಕೊಟ್ಟಿದ್ದಾರೆ, ಈ ಮಧ್ಯಾಹ್ನನೇ ಈ ಮಲೆನಾಡು, ಕರಾವಳಿ, ಬೆಳಗಾಮನ್ನ ಒಳಗೊಂಡು ಈ ಎಲ್ಲಾ ಜಿಲ್ಲೆಗಳ ಎಲ್ಲಾ ಅಧಿಕಾರಿಗಳು, ಬರೀ ಡಿ ಸಿ ಅಷ್ಟೇ ಅಲ್ಲ, ಅಲ್ಲಿನ police, fire and emergency, electricity, national highway ಇವ್ರನ್ನೆಲ್ಲ ಒಳಗೊಂಡು ಮುಖ್ಯಮಂತ್ರಿಗಳು ನನ್ಗೆ ಸೂಚನೆ ಕೊಟ್ಟಿದ್ದಾರೆ. ಅವರೆಲ್ಲರ ಜೊತೆಗೆ ಈಗ ನಾನು ಹೋದ ತಕ್ಷಣ ಅವ್ರ ಜೊತೆಗೆ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಮಾತಾಡ್ತಾ ಇದ್ದೇನೆ.